ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೋಹಿಣಿಗೆ ದಿನೇಶ ಕಾಲ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿರ್ತಾನೆ. ನನ್ನ ಹತ್ರ ದುಡ್ಡಿಲ್ಲ, ನಾನು ಈಗಾಗಲೇ ಪ್ರಾಬ್ಲಮ್ಲಿದ್ದೀನಿ, ನನ್ನನ್ನು ಬಿಟ್ಬಿಡು ಅಂತಾಳೆ. ನಿನ್ನನ್ನು ಹೇಗೆ ಬಿಟ್ಬಿಡೋಕ್ಕಾಗುತ್ತೆ ರೋಹಿಣಿ? ನಿನ್ನ ರಹಸ್ಯನೆಲ್ಲ ನಾನೇನಾದರೂ ಬಿಚ್ಚಿಟ್ರೆ ನಿನ್ನ ಮನೆಯಿಂದ ಕುತ್ತಿಗೆ ಹಿಡಿದು ಆಚೆಗೆ ಹಾಕ್ತಾರೆ, ನೀನು ಮನೆ ಬಿಟ್ಟು ಆಚೆ ಬರಬೇಕಾಗುತ್ತೆ ಆಯಿತಾ ಅಂತೇಳಿ ಫೋನ್ ಕಟ್ ಮಾಡ್ತಾನೆ. ರೋಹಿಣಿ ಭಯದಲ್ಲಿ ಒದ್ದಾಡೋಗ್ತಾಳೆ. ಈ ಕಡೆ ಕಾಗೆ ಸುಬ್ಬ ದಿನೇಶನ್ಗೆ, ಏನಯ್ಯ ನೀನು ನನಗಿಂತ ದೊಡ್ಡ ವಿಲನ್ ಆಗ್ಬಿಟ್ಟಿದ್ಯಾ ಅಂತಾನೆ. ನನ್ನ ಮುಖ ನೋಡು, ನಾನು ತುಂಬ ಸಾಫ್ಟು, ನಾನು ಸಾಫ್ಟಾಗಿ ಮಾತಾಡೋದು, ಆದರೂ ಅವಳು ತುಂಬ ಭಯ ಪಟ್ಕೋತಾಳೆ ಅಂತಾನೆ ದಿನೇಶ. ಅದಾದ ನಂತರ ತಕ್ಷಣ ರೋಹಿಣಿ ಕಾಗೆ ಸುಬ್ಬನಿಗೆ ಕಾಲ್ ಮಾಡ್ತಾಳೆ. ಕಾಗೆ ಸುಬ್ಬ ಫೋನ್ ನೋಡಿ, ನೋಡಿದ್ಯಾ ಎಲ್ಲಿ ತಟ್ಟಿದ್ರೆ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ವಾ, ಕಾಲ್ ಬಂದ್ಬಿಡ್ತು ನೋಡು. ಈಗ ಆ ರೋಹಿಣಿ ನಾನು ಹೇಳ್ದಾಗ ಕೇಳಲೇಬೇಕು ಅಂತಾನೆ ಕಾಗೆ ಸುಬ್ಬ. ಫೋನ್ ರಿಸೀವ್ ಮಾಡಿ ಹೇಳು ರೋಹಿಣಿ ಅಂತಾನೆ ಕಾಗೆ ಸುಬ್ಬ. ಸುಬ್ಬ, ಆ PA ಮತ್ತೆ ಫೋನ್ ಮಾಡಿದ, ಮತ್ತೆ ದುಡ್ಡು ಬೇಕು ಅಂತ ಟಾರ್ಚರ್ ಕೊಡ್ತಿದ್ದಾನೆ, ಅವನು ಊರು ಬಿಟ್ಟೋದ ಅಂತ ಹೇಳ್ದೆ, ಮತ್ತೆ ಫೋನ್ ಮಾಡಿದ್ದಾನಲ್ಲ ಅಂತಾಳೆ ರೋಹಿಣಿ. ನಾನು ಆಗಲೇ ಹೇಳಲಿಲ್ವಾ ಅವನು ಹುಷಾರಾಗಿದ್ದಾನೆ, ಊರಿಗೆ ಬಂದಿದ್ದಾನೆ ಅಂತ, ನಾನು ಸ್ವಲ್ಪ ದಿನ ಊರಲ್ಲಿ ಇರಲಿಲ್ಲ, ಈಗೇನು ಮಾಡೋಕ್ಕಾಗುತ್ತೆ ಅಂತಾನೆ ಕಾಗೆ ಸುಬ್ಬ. ನನಗೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ನಿಮಗೆ ಕಾಲ್ ಮಾಡಿದೆ ಅಂತಾಳೆ ರೋಹಿಣಿ. ಅವನಿಗೀಗಾಗಲೇ ಚೆನ್ನಾಗಿ ಹೊಡೆದು ಊರಿಂದ ಆಚೆ ಕಳಿಸಿದ್ವಿ, ಮಿಸ್ ಆಗಿ ಮತ್ತೆ ಧೈರ್ಯ ಮಾಡಿ ಬಂದ್ಬಿಟ್ಟಿದ್ದಾನೆ, ಈಗೇನು ಮಾಡೋಕ್ಕಾಗುತ್ತೆ ಅಂತಾನೆ ಕಾಗೆ ಸುಬ್ಬ. ಆಗ ರೋಹಿಣಿ, ಅವನು ಮತ್ತೆ ಮತ್ತೆ ದುಡ್ಡು ಕೇಳ್ತಿದ್ದಾನೆ, ನನ್ನ ಕೈಲಿ ದುಡ್ಡು ಕೊಡೋಕ್ಕಾಗಲ್ಲ, ಏನಾದರೂ ಮಾಡು ಅಂತಾಳೆ. ಸರಿ, ನಾನು ನಮ್ಮ ಹುಡುಗ್ರಿಗೆ ಹೇಳಿ ಮತ್ತೆ ಅವನು ನಿಮ್ಮ ತಂಟೆಗೆ ಬರದೇ ಇರೋ ಹಾಗೆ ನೋಡ್ಕೋತೀನಿ, ಇದರಿಂದ ನನಗೇನು ಲಾಭ ಅಂತಾನೆ ಕಾಗೆ ಸುಬ್ಬ. ಸುಬ್ಬ, ಏನು ಹೇಳ್ತಿದ್ದೀರಾ ನೀವು ಅಂತಾಳೆ ರೋಹಿಣಿ. ನಾನೀಗಾಗಲೇ ಹೇಳಿದ್ನಲ್ಲ, ನನಗೆ ನೀವು ಹೆಲ್ಪ್ ಮಾಡಿದ್ರೆ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ. PA ಸಮಸ್ಯೆ ಮತ್ತೆ ಬರದೇ ಇರೋ ಹಾಗೆ ನಾನು ನೋಡ್ಕೋತೀನಿ. ಹಾಗನ್ನುವಾಗ ರೋಹಿಣಿ, ಅದಕ್ಕೆ ನಾನೇನು ಮಾಡಬೇಕು ಅಂತಾಳೆ. ಆ ಸೂರ್ಯನ ಕಾರ್ಕಿ ಸ್ವಲ್ಪ ಹೊತ್ತು ನನಗೆ ಬೇಕು, ಆಗ ನನ್ನ ಸಮಸ್ಯೆನೂ ಮುಗಿಯುತ್ತೆ, ನಿಮ್ಮ ಸಮಸ್ಯೆನೂ ಮುಗಿಯುತ್ತೆ ಅಂತಾನೆ ಕಾಗೆ ಸುಬ್ಬ. ಸರಿ, ಸೂರ್ಯನ ಕಾರ್ಕಿ ನಿಮಗೆ ಆಗಬೇಕು, ಅದರಿಂದ ನೀವೇನು ಮಾಡೋಕ್ಕೆ ಸಾಧ್ಯ ಅಂತಾಳೆ ರೋಹಿಣಿ. ಅದು ನಿಮ್ಗೆ ಬೇಕಾಗಿಲ್ಲದಿರೋ ವಿಷಯ, ಅದನ್ನು ತಿಳ್ಕೊಳ್ಳೋ ಅವಶ್ಯಕತೆ ನಿಮಗಿಲ್ಲ, ಅದನ್ನೆಲ್ಲ ನಾನು ನೋಡ್ಕೋತೀನಿ, ನಿಮಗೆ ಆ PAಯಿಂದ ಸಮಸ್ಯೆ ಆಗಬಾರ್ದು ಅಷ್ಟೇ ತಾನೇ ಅಂತಾನೆ ಸುಬ್ಬ. ಸರಿ, ಈಗ ನಾನು ಏನು ಮಾಡಬೇಕು ಅಂತಾಳೆ ರೋಹಿಣಿ. ಇವತ್ತು ನಡುರಾತ್ರಿಲಿ ನಿಮ್ಮ ಮನೆ ಹತ್ರ ನಾನು ಬರ್ತೀನಿ, ಬಂದು ನಿಮಗೆ ಫೋನ್ ಮಾಡ್ತೀನಿ, ಆ ಸೂರ್ಯನ ಕಾರ್ ಕೀ ತೊಗೊಂಡು ಬಂದು ನನ್ನ ಕೈಗೆ ಕೊಡಬೇಕು, ನಾನು ಸ್ವಲ್ಪ ಹೊತ್ತಲ್ಲೇ ನನ್ನ ಕೆಲಸ ಮುಗಿಸಿ ಮತ್ತೆ ನಿಮ್ಮ ಕೈಗೆ ಕಾರ್ ಕೀ ಕೊಟ್ಟು ಹೋಗ್ತೀನಿ, ಇದರಿಂದ ನನಗೆ ಯಾವ ಸಮಸ್ಯೆನೂ ಬರಲ್ಲ ಅಲ್ವಾ ಸುಬ್ಬ ಅಂತಾಳೆ ರೋಹಿಣಿ. ಈಗ ನೀವು ನಾನು ಹೇಳ್ದಾಗ ಕೇಳಲಿಲ್ಲ ಅಂದರೆ ಇದಕ್ಕಿಂತ ದೊಡ್ಡ ಸಮಸ್ಯೆ ಬರುತ್ತೆ ಅಂತಾನೆ ಕಾಗೆ ಸುಬ್ಬ. ಈಗ ಬೇರೆ ಆ PA ಬಂದ್ಬಿಟ್ಟಿದ್ದಾನೆ, ಅವನನ್ನು ಸಂಭಾಳಿಸೋ ಬದಲು ನನಗೆ ಆ ಕಾರ್ ಕೀ ಕೊಟ್ಬಿಟ್ರೆ ಎಷ್ಟೋ ವಾಸಿ ಅಲ್ವಾ ಅಂತಾನೆ ಕಾಗೆ ಸುಬ್ಬ. ಆ ಕಾರ್ ಕೀ ಏನು ನಾನು ಇಟ್ಕೊಳ್ಳಲ್ವಲ್ಲ, ಮತ್ತೆ ವಾಪಸ್ ಕೊಡ್ತೀನಿ ಅಂತಾನೆ ಸುಬ್ಬ. ಡೀಲ್ಗೆ ಡೀಲ್, ಕಾರ್ ಕೀ ನನ್ನ ಕೈ ಕೊಟ್ಬಿಡಿ ಕರೆಕ್ಟಾಗಿ, ನಿನ್ನ ಸಮಸ್ಯೆನ ನಾನು ಬಗೆಹರಿಸ್ತೀನಿ ಅಂತಾನೆ ಸುಬ್ಬ.
ಸರಿ, ನೀವು ಹೇಳ್ದಾಗೆ ನಾನು ಮಾಡ್ತೀನಿ ಅಂತಾಳೆ ರೋಹಿಣಿ. ಈ ಮಾತನ್ನು ನಾನು ಒಪ್ಕೋತೀನಿ, ಇನ್ಮೇಲೆ ಆ PAನ ನಾನೇ ನೋಡ್ಕೋತೀನಿ ಅಂತಾನೆ ಕಾಗೆ ಸುಬ್ಬ. ಹಾಗಂತೇಳಿ ದಿನೇಶ ಮತ್ತು ಕಾಗೆ ಸುಬ್ಬ ಇಬ್ಬರು ನಗ್ತಿರ್ತಾರೆ. ಎಲ್ಲರೂ ಮಲಗಿರೋವಾಗಲೇ ಕಾಗೆ ಸುಬ್ಬ ಫೋನ್ ಮಾಡ್ತಾನೆ. ರೋಹಿಣಿ ಫೋನ್ ರಿಂಗ್ ಆಗಿದ್ದ ತಕ್ಷಣ ಫೋನ್ ಎತ್ಕೊಂಡು ಆಚೆ ಓಡ್ಬರ್ತಾಳೆ. ರೋಹಿಣಿ ಬಂದು ನೋಡಿಬಿಟ್ಟು, ಯಾಕೆ ಇಲ್ಲಿ ನಿಂತಿದೀಯಾ, ಯಾರಾದರೂ ನೋಡಿದರೆ ಏನು ಗತಿ ಅಂತಾಳೆ. ಊರಿಗೆ ಊರೇ ಮಲಗಿದೆ, ಈಗ ಯಾರು ನೋಡ್ತಾರೆ ಅಂತಾನೆ ಕಾಗೆ ಸುಬ್ಬ. ಈಗ ಸೂರ್ಯನ ಕಾರ್ ಕೀನ ನನ್ನ ಕೈಲಿ ಕೊಟ್ಬಿಡಿ, 5 ನಿಮಿಷದಲ್ಲಿ ನನ್ನ ಕೆಲಸ ಮುಗಿಸಿ ಹೋಗ್ತೀನಿ ಅಂತಾನೆ. ಈಗ ಮನೇಲಿ ಎಲ್ಲರೂ ಇದ್ದಾರೆ, ಎಲ್ಲರೂ ಮಲಗಿದ್ದಾರೆ, ನೀನು ಇನ್ನೊಂದಿನ ಬಾ ಅಂತಾಳೆ ರೋಹಿಣಿ. ನಿಮ್ಮ ಮನೇಲಿ ರಾತ್ರಿ ಹೊತ್ತು ಯಾರು ನಿದ್ದೆ ಮಾಡಲ್ವಾ? ನಿದ್ದೆ ಮಾಡದೆ ಎಲ್ಲರೂ ಎಚ್ಚರಾಗಿರ್ತಾರ ಅಂತಾನೆ. ಮೊದಲು ಕೀ ಕೊಡಿ ಅಂತಾನೆ. ಆ ಕೀ ತಗೊಂಡು ನೀವೇನು ಮಾಡ್ತೀರಾ ಅಂತಾಳೆ ರೋಹಿಣಿ. ನಾನು ಆ ಕೀ ತಗೊಂಡು ಏನು ಬೇಕಾದರೂ ಮಾಡ್ತೀನಿ, ಅದು ನಿಮ್ಗೆ ಬೇಕಾಗಿಲ್ಲದೆ ಇರೋ ವಿಷಯ, ಅದು ನನಗೆ ಆ ಸೂರ್ಯನಿಗೆ ಸೇರಿದ್ದು. ಮೊದಲು ಆ ಕೀ ತೆಗೆದು ನನ್ನ ಕಡೆ ಎಸಿರಿ ಅಂತಾನೆ ಕಾಗೆ ಸುಬ್ಬ. ಸುಬ್ಬ ಅವರೇ, ದಿಢೀರಂತ ಏನಾದರೂ ಸೀರಿಯಸ್ ಆಗಿಬಿಟ್ರೆ ಏನು ಮಾಡೋದು? ರೋಹಿಣಿ ಆಗನ್ನವಾಗ, ಏನು ರೋಹಿಣಿ, ಆ ಸೂರ್ಯ ಮೇಲೆ ಇದ್ಕಿದಂಗೆ ಅಕರೆ ಬಂದ್ಬಿಟ್ಟಿದೆ ಅಂತಾನೆ ಕಾಗೆ ಸುಬ್ಬ. ಮೊದಲು ಆ ಕೀ ತೆಗೆದು ನನ್ನ ಕಡೆ ಎಸಿರಿ ಅಂತಾನೆ. ಅದು ಬಂದು ಅಂತ ರೋಹಿಣಿ ಹೇಳುವಾಗ ಆ PA ಬೇರೆ ವಾಪಸ್ ಬಂದಿದ್ದಾನೆ, ಅವನು ನಿಮಗೆ ಯಾವ ರೀತಿನಾದ್ರು ತೊಂದರೆ ಕೊಡ್ಬೋದು, ಸ್ವಲ್ಪ ಯೋಚನೆ ಮಾಡಿ ನೋಡಿ ಅಂತಾನೆ ಕಾಗೆ ಸುಬ್ಬ. ಸರಿ ಇರು ಬರ್ತೀನಿ ಅಂತೇಳಿ ರೋಹಿಣಿ ಕಾರ್ ಕೀ ಎತ್ಕೊಳಕ್ಕೆ ಹೋಗ್ತಾಳೆ. ಕಾರ್ ಕೀ ಎತ್ಕೊಂಡು ಬರ್ತಾಳೆ. ಕೊಡಿ ಕೊಡಿ, ಯಾರು ನೋಡ್ತಾ ಇಲ್ಲ ಅಂತಾನೆ ಕಾಗೆ ಸುಬ್ಬ. ಕಾರ್ ಕೀನ ಸುಬ್ಬನ ಹತ್ರ ಎಸಿತಾಳೆ. ಸೂರ್ಯನ ಕಾರ್ ಹತ್ರ ಹೋಗಿ ಬ್ರೇಕ್ನ ಕಟ್ ಮಾಡಿ ಆಯಿಲ್ ಲೀಕ್ ಆಗೋ ಮಾಡಿ ತನ್ನ ಕೆಲಸನ ತಾನು ಮುಗಿಸ್ಕೋತಾನೆ ಕಾಗೆ ಸುಬ್ಬ. ಅಣ್ಣ ಕೆಲಸ ಮುಗೀತಣ್ಣ ಅಂತಾನೆ ಅವನ ಜೊತೆಲಿರೋನು. ಲೇ ಇದನ್ನೆಲ್ಲ ಕ್ಲೋಸ್ ಮಾಡು, ನಾಳೆ ಸೂರ್ಯನ ಕತೆನೇ ಮುಗ್ದೋಗುತ್ತೆ ಹಾಗಂತೇಳಿ ಕಾರ್ ಕೀನ ತಂದು ರೋಹಿಣಿ ಹತ್ರ ಎಸಿತಾರೆ. ರೋಹಿಣಿಗೆ ಓದ್ ಜೀವ ಬಂದಂಗಾಗುತ್ತೆ. ಇಲ್ಲಿಂದ ಮೊದಲು ಹೋಗಿ ಅಂತ ರೋಹಿಣಿ ಸನ್ನೆ ಮಾಡ್ತಾಳೆ. ಕಾರ್ ಕೀನ ನೇತಾಕೋಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಶಾಂತಿ ಅಲ್ಲಿಗೆ ಬರ್ತಾಳೆ. ಶಾಂತಿ ಬಂದಿದ್ದನ್ನ ನೋಡಿ ಓಡೋಗಿ ಸೋಫಾ ಹತ್ರ ಬಚ್ಚಿಟ್ಕೋತಾಳೆ. ಶಾಂತಿ ಫ್ರಿಜ್ಜಲ್ಲಿರೋ ನೀರು ತಗೊಂಡು ಮತ್ತೆ ವಾಪಸ್ ಹೋಗ್ತಿರ್ತಾಳೆ. ರೋಹಿಣಿ ರೂಮ್ಗೆ ಹೋಗುವಷ್ಟರಲ್ಲಿ ಸೂರ್ಯ ಎದ್ದು ಒದ್ದಾಡ್ತಿರ್ತಾನೆ. ಮತ್ತೆ ಬಚ್ಚಿಟ್ಕೋತಾಳೆ. ಹೇಗೋ ಕಷ್ಟಪಟ್ಟು ಕೀನ ನೇತಾಕಿ ಮತ್ತೆ ಓಡ್ಬಂದು ರೂಮಿಗೆ ಸೇರ್ಕೋತಾಳೆ. ರೂಮಲ್ಲಿ ಬಂದು ನೋಡಿದ್ರೆ ಮನೋಜ ದೆವ್ವದ ಥರ ಎದ್ದು ಕೂತಿರ್ತಾನೆ. ಎಲ್ಲಿಗೋಗಿದೆ ರೋಹಿಣಿ ಅಂತ ಕೇಳ್ತಾನೆ. ನೀರು ಕುಡಿಯೋಕೆ ಹೋಗಿದ್ದೆ, ನೀರು ತಂದಿಡೋದನ್ನ ಮರ್ತ್ಬಿಟ್ಟಿದ್ದೆ ಅಂತಾಳೆ ರೋಹಿಣಿ. ಆ ಕಾರ್ಕಿ ಇಸ್ಕೊಂಡು ಸುಬ್ಬ ಏನು ಮಾಡ್ದ, ಮುಂದೆ ಏನಾಗುತ್ತೋ ಏನೋ ಗೊತ್ತಾಗ್ತಿಲ್ವೇ ಅಂತ ರೋಹಿಣಿ ಮಲಗಿರುವಾಗ ತಲೆ ಕೆಡ್ಸ್ಕೊಂಡಿರ್ತಾಳೆ. ಮೀನಾ ಮೀನಾ ಕಾರ್ಕಿ ಕೊಡು ಅಂತ ಜೋರಾಗಿ ಕೂಗ್ತಾನೆ ಸೂರ್ಯ. ನೀವಿವತ್ತು ಬಾಡಿಗೆಗೆ ಹೋಗ್ತಿಲ್ವಾ ಅಂತಾಳೆ ಮೀನಾ. ಕಾರ್ ಸೈಡ್ ಹತ್ರ ಹೋಗಿ ಆಮೇಲೆ ಹೋಗ್ತೀನಿ ಬಾಡಿಗೆಗೆ ಅಂತಾನೆ. ಅಷ್ಟರಲ್ಲಿ ರಂಗನಾಥ್ ಅವರು ಒಂದು ಬ್ಯಾಗ್ ತೊಗೊಂಡು ಬರ್ತಾರೆ. ಮಾವ ಏನಿದು ಅಂತಾಳೆ ಮೀನಾ. ನನ್ನ ಪ್ಯಾಂಟ್ಗಳೆಲ್ಲ ಟೈಟ್ ಆಗಿಬಿಟ್ಟಿವೆ ಅಮ್ಮ, ಇವನು ಹೇಗಿದ್ರು ಆಶ್ರಮದ ಕಡೆ ಎಲ್ಲ ಹೋಗ್ತಿರ್ತಾನಲ್ವ, ಅಲ್ಲೇ ಕೊಟ್ಬಿಡು ಅಂತ ತಂದಿದ್ದೀನಿ ಅಂತಾರೆ. ಮೀನಾ ನಾನು ಒಂದಷ್ಟು ತೆಗ್ದಿಟ್ಟಿದ್ದೀನಲ್ಲ ಅದನ್ನೆಲ್ಲ ತಗೊಂಡು ಬಾ ಅಂತಾನೆ. ನಿನ್ನ ಹತ್ರನೂ ಬಟ್ಟೆಗಳಿರ್ಬೇಕಲ್ಲ ತಗೊಂಡು ಬಾ ಅಂದರೆ ತೀರಾ ಹಳೇದೆಲ್ಲ ತಗೊಂಡು ಬರಬೇಡ ಅಂತಾನೆ ಸೂರ್ಯ. ಅಷ್ಟರಲ್ಲಿ ರವಿ ಶ್ರುತಿ ಅಲ್ಲಿಗೆ ಬರ್ತಾರೆ. ಏನಿದು ಬಟ್ಟೆ ಬಗ್ಗೆ ಮಾತಾಡ್ತಿದ್ದೀರಲ್ಲ ಅಂತಾಳೆ ಶ್ರುತಿ. ಏನಿಲ್ಲ ಶ್ರುತಿ, ಇವರು ಆಶ್ರಮದ ಕಡೆ ಹೋಗ್ತಿದ್ರಲ್ಲ, ಸ್ವಲ್ಪ ಬಟ್ಟೆಗಳನ್ನ ಕೊಡೋಣ ಅಂತ ಹೋಗ್ತಿದ್ದೀನಿ ಅಂತಾಳೆ ಮೀನಾ. ಹಾಗಾದರೆ ನನ್ನ ಹತ್ರನೂ ಒಂದಷ್ಟು ಬಟ್ಟೆಗಳಿವೆ, ನಾನು ತೊಗೊಂಡು ಬರ್ತೀನಿ ಅಂತಾಳೆ ಶ್ರುತಿ. ಶ್ರುತಿ, ನೀನು ಬಟ್ಟೆ ಕೊಡ್ತಿದ್ದೀಯಾ ಅಂತಾನೆ ರವಿ. ಯಾಕೆ ನಾನು ಕೊಡಬಾರ್ದಾ ಅಂತಾಳೆ ಶ್ರುತಿ. ನೀನು ಕೊಡೋದ್ರಿಂದ ಯಾವ ಸಮಸ್ಯೆನೂ ಇಲ್ಲ, ಆದರೆ ಡ್ರೆಸ್ ಎಲ್ಲ ಮುಗೀತು ಅಂತ ಮತ್ತೆ ಶಾಪಿಂಗ್ ಶುರು ಹಚ್ಕೋತೀಯಲ್ಲ ಅಂತಾನೆ ರವಿ. ಏ ಹೋಗೋ ಅಂತೇಳಿ ಶ್ರುತಿ ನಗ್ತಿರ್ತಾಳೆ. ಅಷ್ಟರಲ್ಲಿ ಶಾಂತಿ ಅಲ್ಲಿಗೆ ಬರ್ತಾಳೆ. ಏನಿದು, ಎಲ್ಲರೂ ಒಟ್ಟಿಗೆ ಸೇರಿ ನಡು ಮನೇಲಿ ನಗ ಆಡ್ತಿದ್ದೀರಲ್ಲ ಅಂತಾಳೆ ಶಾಂತಿ. ಏನತ್ತೆ, ಮನೆಯಲ್ಲಿ ನಗಲೇಬಾರ್ದಾ, ಇನ್ನೆಲ್ಲಿ ನಗಬೇಕು ಅಂತಾಳೆ ಶ್ರುತಿ. ಅದೇನಿಲ್ಲ ಸೋಂಪಾಪುಡಿ, ಸಕ್ಕರೆ ಎಲ್ಲಿ ನಕ್ಕಿದ್ರೂ ಬಂದು ಕೇಳ್ತಾರೆ ಅಂತಾನೆ ಸೂರ್ಯ. ಹಾಗನ್ನವಾಗ ರಂಗನಾಥ್ ಅವರು, ಏ ಶಾಂತಿ, ನನ್ನ ಬಟ್ಟೆಗಳನ್ನ ಆಶ್ರಮಕ್ಕೆ ಕೊಡ್ತಿದ್ದೆ, ಆಗ ಇವ್ರುಗಳು ಬಂದು ಕೊಡ್ತೀವಿ ಅಂತ ಅಂದರು, ನನ್ನ ಹತ್ರನೂ ಇವೆಯೆಲ್ಲ ಕೊಡು ಅಂತಾರೆ ರಂಗನಾಥ್ ಅವರು. ನಾನು ಯಾಕೆ ಕೊಡಬೇಕು, ನನ್ನ ಬಟ್ಟೆನ ನಾನು ಯಾರಿಗೂ ಕೊಡಲ್ಲ ಅಂತಾಳೆ ಶಾಂತಿ. ಕರೆಕ್ಟ್ ಅತ್ತೆ, ನೀವು ಹಾಕೊಳ್ಳೋ ಬಟ್ಟೆ ಎಲ್ಲ ನಿಮಗೆ ತುಂಬ ಚೆನ್ನಾಗಿ ಕಾಣಿಸ್ತವೆ, ನೀವು ಯಾರಿಗೂ ಕೊಡಬೇಡಿ ಅಂತಾಳೆ ರೋಹಿಣಿ. ರೋಹಿಣಿ ಹಂಗಂದಿದ ತಕ್ಷಣ ಸೂರ್ಯ, ಅಪ್ಪ ಅದೇನು ಅಂತಾರಲ್ಲ, ಅದು ಯಾವ ಊರು ಅಪ್ಪ, ಅದೇನೋ ಇಷ್ಟು ದೊಡ್ಡದು ಬಾರಿಸ್ತಾರಲ್ಲ, ಆ ಊರ ಹೆಸರೇನು ಅಂತಾನೆ. ಕೇರಳ ಏನೋ ಅಂತಾರೆ ರಂಗನಾಥ್ ಅವರು. ಬಾರಿಸ್ತಾರಲ್ಲ ಒಂದು ವಾದ್ಯ, ನಮ್ಮೂರಲ್ಲೂ ಸತ್ತವ್ರಿಗೆ ಅದನ್ನೇ ಬಾರಿಸೋದು. ಸೂರ್ಯ ರೋಹಿಣಿನ ನೋಡಿ ಹಂಗನ್ನವಾಗ ಮನೋಜ, ಲೇ ಕಿಂಡಲ್ ಮಾಡ್ತಿದ್ದೀಯೇನೋ, ಹೊಗಳಿದ್ರೆ ವಾದ್ಯ ಕೋಲಿಸ್ತೀಯೇನೋ, ಅಮ್ಮ ಕೊಡೋ ಬಟ್ಟೆನ ನೀನೇನೋ ಮಾಡ್ತೀಯಾ, ಒಂದು ಭಿಕ್ಷುಕರು ಕೊಡ್ತೀಯಾ ಅಥವಾ ಆಶ್ರಮಕ್ಕೆ ಕೊಡ್ತೀಯಾ? ನಾನು ಅಕಸ್ಮಾತ್ ದಾರಿಲಿ ಹೋಗ್ಬೇಕಾದ್ರೆ ಅಮ್ಮನ ಬಟ್ಟೆನ ಯಾರಾದರೂ ಹಾಕೊಂಡು ಕುಳ್ತಿದ್ರೆ ಅಮ್ಮನೇ ಅನ್ಸಲ್ವಾ ಅಂತಾನೆ ಮನೋಜ. ಅದನ್ನು ಕೇಳಿ ಎಲ್ಲರೂ ಜೋರಾಗಿ ನಕ್ಬಿಡ್ತಾರೆ. ಶ್ರುತಿ ಅಂತೂ ನಕ್ಕು ನಕ್ಕು ಕೆಳಗೆ ಕೂತ್ಕೋತಾಳೆ. ಏ ಶ್ರುತಿ, ಸ್ವಲ್ಪ ಸುಮ್ಮನಿರು ಅಂತಾನೆ ರವಿ. ಆಗ ಸೂರ್ಯ, ಅಪ್ಪ ಇವನು ಸಕ್ಕರೆನ ಹೊಗಳುತ್ತಿದ್ದಾನೋ ಅಥವಾ ತಮಾಷೆ ಮಾಡ್ತಿದ್ದಾನೋ ಅಂತಾನೆ. ಶಾಂತಿ ಕೋಪದಲ್ಲಿ ಮನೋಜನ್ ನೋಡ್ತಾಳೆ. ಅಮ್ಮ ಇಲ್ಲಮ್ಮ, ಇವನೇನೇನೋ ಹೇಳ್ತಿದ್ದಾನೆ, ನಾನು ಆ ರೀತಿಯೆಲ್ಲ ಹೇಳಲಿಲ್ಲ ಅಂತಾನೆ ಮನೋಜ. ನಮ್ಮ ಡ್ರೆಸ್ಸನ್ನು ಯಾರಿಗೂ ಕೊಡಬಾರ್ದು ಅಂತ ಹೇಳ್ತಿದ್ದೀನಿ ಅಷ್ಟೇ ಅಂತಾನೆ. ಲೇ, ಅದಕ್ಕೆ ಆಗದೇ ಇರೋ ಡ್ರೆಸ್ಸೆಲ್ಲ ನಮ್ಮ ಮನೇಲೇ ಇಟ್ಕೋತೀಯೇನೋ ಅಂತಾರೆ ರಂಗನಾಥ್ ಅವರು. ಅದನ್ನೆಲ್ಲ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಕೊಟ್ಟರೆ ಅದರಲ್ಲಿರೋ ನೂಲೇನ ತೆಗೆದು ಅದನ್ನೆಲ್ಲ ಯೂಸ್ ಮಾಡ್ಕೋತಾರೆ, ಅದರಿಂದ ನಮಗೆ ಸ್ವಲ್ಪ ದುಡ್ಡಾರು ಸಿಗುತ್ತಲ್ಲ ಅಂತಾನೆ ಮನೋಜ. ಏನೋ ಮನೋಜ, ಎಲ್ಲದರಲ್ಲೂ ದುಡ್ಡು ಸಿಗೋದನ್ನೇ ಹುಡುಕ್ತಿದೀಯಲ್ಲ ಅಂತಾನೆ ರವಿ. ಎಲ್ಲನೂ ದುಡ್ಡಿಗೋಸ್ಕರನೇ ಮಾಡಬಾರ್ದು ಮನೋಜ, ನಮ್ಮ ಹತ್ರ ಇರೋದ್ರಲ್ಲಿ ಸ್ವಲ್ಪನಾದರೂ ಬೇರೆಯವ್ರಿಗೆ ಕೊಡಬೇಕು, ಆವಾಗಲೇ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ಅದನ್ನೆಲ್ಲ ಬಿಟ್ಟು ಎಲ್ಲನೂ ತನ್ನ ಹತ್ರನೇ ಇರಬೇಕು ಅಂತ ಅನ್ಕೋಬಾರ್ದು ಅಂತಾರೆ ರಂಗನಾಥ್ ಅವರು. ನಾವೆಲ್ಲ ದುಡ್ಡಿರೋರಲ್ವೇನಪ್ಪ, ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡಿರ್ತೀವಿ, ಕೊಡೋಕೆ ಮನಸ್ಸೇ ಆಗೋಲ್ಲ ಅಂತಾನೆ ಮನೋಜ. ದುಡ್ಡಿರೋರು ತುಂಬ ದುಡ್ಡು ಇಟ್ಕೊಂಡಿದ್ರು, ದಾನ ಮಾಡೋಕ್ಕೆ ಅವ್ರುಗಳಿಗೆ ಮನಸ್ಸಾಗೋಲ್ಲ ಅಂತಾಳೆ ಮೀನಾ. ಅಪ್ಪ ಇವನು ಅಷ್ಟೊತ್ತಿಂದ ರೋಹಿಣಿಗೆ ಹೇಳ್ತಿದ್ದ, ಈಗ ನೋಡಿದ್ರೆ ಅವ್ನು ಹೆಂಡ್ತಿನೇ ಮಾತಾಡ್ತಿದ್ದಾಳೆ ಅಂತಾನೆ ಮನೋಜ. ಏಯ್, ಮೀನಾ ಬಗ್ಗೆ ಹಾಗೆಲ್ಲ ಮಾತಾಡಬೇಡ್ವೋ, ಅವಳು ಯಾವಾಗಲೂ ನನ್ನನ್ನು ಹೊಗಳ್ಕೊಂಡು ವಹಿಸ್ಕೊಂಡು ಮಾತಾಡೋಲ್ಲ, ಮಾಡಿದರೆ ಮೊದಲು ಬೈಯೋದೇ ಅವಳು ಅಂತಾನೆ. ನನ್ನ ಗಂಡನ ನಾನು ಯಾರ ಮುಂದೆನೂ ಬಿಟ್ಕೊಡಲ್ಲ, ಹಾಗಂತ ನ್ಯಾಯವಾದ ದಾರಿಲೇ ನಡೀತಾರೆ, ಅದಕ್ಕೋಸ್ಕರ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತಾಳೆ ಮೀನಾ. ಏನು ಮೀನಾ, ನಿಮ್ಮ ಹಸ್ಬೆಂಡ್ ಮಾತಾಡಿದ ಮಾತ್ರ ಸರಿನಾ ಅಂತಾಳೆ ರೋಹಿಣಿ.
ಆಗ ಶಾಂತಿ, ಏಯ್ ನನಗೋಸ್ಕರ ನಿನ್ನನ್ಯಾರೇ ಮಾತಾಡು ಅಂದಿದ್ದು ಅಂತಾಳೆ. ಹೋಗಿ ನಿನ್ನ ಕೆಲಸ ನೀನು ನೋಡ್ಕೋ ಅಂತಾಳೆ ಶಾಂತಿ. ರೋಹಿಣಿಗೆ ಎಲ್ಲರ ಮುಂದೆ ಅವಮಾನ ಆಗುತ್ತೆ. ನೋಡಿ, ನಾನು ಯಾರು ಹೇಳಿದ್ರು ನನ್ನ ಬಟ್ಟೆಗಳನ್ನ ಕೊಡಲ್ಲ ಅಂತಾಳೆ ಶಾಂತಿ. ರೋಹಿಣಿ ರೂಮಿಗೆ ಹೊರಟೋಗ್ತಾಳೆ. ಯಾಕೆ ಶಾಂತಿ ಇಷ್ಟೊಂದೆಲ್ಲ ಮಾತಾಡ್ತೀಯಾ? ನಿನ್ನ ಬಟ್ಟೆಗಳನ್ನ ಕೊಡೋದಿದ್ರೆ ಕೊಡು, ಇಲ್ಲ ಅಂದರೆ ಬೇಡ. ಮನೋಜ, ನಿನ್ಗಾಗದೇ ಇರೋ ಬಟ್ಟೆಗಳನ್ನೆಲ್ಲ ತೊಗೊಂಡು ಬಾ ಅಂತಾರೆ ರಂಗನಾಥ್ ಅವರು. ಅಪ್ಪ, ನಾನು ಹಾಕೋ ಶರ್ಟ್ಗಳೆಲ್ಲ ತುಂಬ ಕಾಸ್ಟ್ಲಿನಪ್ಪ, ಅದಕ್ಕೆ ಸಲುವಾಗಿ ನಾನು ಆ ಬಟ್ಟೆಗಳನ್ನ ಕೊಡೋಕ್ಕಾಗಲ್ಲ ಅಂತಾನೆ. ಏನಪ್ಪ ಇವನು ಈ ಥರ ನಡ್ಕೋತಾನೆ, ದುಡ್ಡಿಗಿಂತ ಮುಖ್ಯವಾಗಿರೋದು ಇನ್ನೂ ಇರುತ್ತೆ ಅನ್ನೋದು ಇವನಿಗೆ ಯಾವಾಗ ತಿಳಿಯುತ್ತೆ ಅಂತಾನೆ ಸೂರ್ಯ. ಮನೋಜ, ಇಲ್ಲೇನು ಇವ್ರ ಮಾತು ಕೇಳ್ತಾ ನಿಂತಿದ್ಯಾ, ನೀನು ಕೆಲಸ ನೋಡ್ಕೋ ಅಂತಾಳೆ ಶಾಂತಿ. ಏಯ್, ನನಗೊಂದು ಕಪ್ ಕಾಫಿ ತೊಗೊಂಡು ಬರೇ ಅನ್ನುವಾಗ ಸೂರ್ಯ, ಮೀನಾ ಮೀನಾ ನಿಂತ್ಕೋ ಇಲ್ಲಿ ಅಂತಾನೆ. ಮೀನಾ ಕಾಫಿ ಕಪ್ಪು ತಟ್ಟೆ ಲೋಟ ಎಲ್ಲ ತೆಗೆದಿಟ್ಬಿಡು ಅಂತಾನೆ. ಯಾಕ್ರಿ ಅಂತಾಳೆ ಮೀನಾ. ಸಕ್ಕರೆ ಯೂಸ್ ಮಾಡಿದ್ದನ್ನು ಯಾರಿಗೂ ಕೊಡಲ್ವಂತಲ್ಲ ಅಂತಾನೆ. ಮೊದಲು ಇದನ್ನು ತಿಳ್ಕೊಬೇಕು, ಮನುಷ್ಯತ್ವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತ. ಅಲ್ಲ, ನಮ್ಮ ಹತ್ರ ಇರೋದನ್ನು ಸ್ವಲ್ಪ ಕೊಟ್ಟರೆ ಏನಾಯಿತು ಅಂತಾನೆ Surya. Correct, sharing is caring. ನಾನು ಹೋಗಿ ನನ್ನ ಹತ್ರ ಇರೋದನ್ನೆಲ್ಲ ತೊಗೊಂಡು ಬರ್ತೀನಿ ಅಂತಾಳೆ ಶ್ರುತಿ. ನಾನು ಗಂಟು ಕಟ್ತಿರ್ತೀನಿ, ಎಲ್ಲರೂ ಬೇಗ ಬೇಗ ತೊಗೊಂಡು ಬಂದ್ಬಿಡಿ ಅಂತಾನೆ ಸೂರ್ಯ. ಸೂರ್ಯ ಹೊರಡೋಕೆ ರೆಡಿ ಆಗ್ತಿರೋದನ್ನ ನೋಡಿ ರೋಹಿಣಿ ಈ ಸುಬ್ಬ ಏನೇನು ಮಾಡಿರ್ತಾನೋ ಏನೋ, ಎಲ್ಲ ನನ್ನ ತಲೆಗೆ ಬಂದರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಕಾಗೆ ಸುಬ್ಬ ಅವನ ಹುಡುಗ್ರ ಜೊತೆ, ಏಯ್ ಇವತ್ತು ಸೂರ್ಯನ ಕತೆ ಹೇಗಿದ್ರೂ ಮುಗಿಯುತ್ತೆ, ಅದಕ್ಕೂ ಮುಂಚೆ ನಾನು ಹೇಳ್ದಾಗ ಮಾಡಿ ಅಂತಾನೆ. ಏನು ಹೇಳೋಣ ಅಂತಾರೆ ಹುಡುಗರು. ಅವನ ಕಾರ್ ಬ್ರೇಕ್ನ ಈಗಾಗಲೇ ಕಟ್ ಮಾಡಾಗಿದೆ. ಇಷ್ಟೊತ್ತಿಗೆ ಆಯಿಲೆಲ್ಲ ಸುಮಾರು ಸುರಿದೋಗಿರುತ್ತೆ. ಕಾರ್ನಲ್ಲಿ ಆಯಿಲ್ ಇರೋವರೆಗೂ ಬ್ರೇಕ್ ಹಿಡಿಯುತ್ತೆ. ಆಯಿಲೆಲ್ಲ ಖಾಲಿ ಆದಮೇಲೆ ಬ್ರೇಕ್ ಹಿಡಿಯೋಲ್ಲ. ಅವನು ಸ್ಪೀಡಾಗಿ ಹೋದಷ್ಟು ಆಯಿಲು ಬೇಗ ಡ್ರೈ ಆಗುತ್ತೆ. ಅದಕ್ಕೆ ನಾವೇನಣ್ಣ ಮಾಡಬೇಕು ಅಂತಾರೆ ಆ ಹುಡುಗರು. ನೀವು ಆ ಸೂರ್ಯನ ಮನೆ ಹತ್ರ ಹೋಗಿ ಅವ್ನ ಕಾರ್ ತೆಗೆಯೋವರೆಗೂ ವೆಯ್ಟ್ ಮಾಡಿ. ಅವ್ನ ಕಾರ್ ತೆಗೆದಿದ್ದ ತಕ್ಷಣ ಅವನನ್ನು ಫಾಲೋ ಮಾಡಿ. ಸುಮ್ಮನೆ ಅವನನ್ನು ರೇಗಿಸಿ ಅವನ ಕಾರ್ ಬಗ್ಗೆ ಏನಾದರೂ ಹೇಳಿ, ಅವನಿಗೆ ಸರ್ ಅಂತ ಕೋಪ ಬರುತ್ತೆ. ಅಷ್ಟು ಮಾಡಿದರೆ ಸಾಕು ಅನ್ನೋವಾಗ ನಾವು ಈ ಕೆಲಸನ ಮಾಡ್ತೀವಣ್ಣ ಅಂತಾರೆ. ನೀವು ಇದನ್ನು ಕರೆಕ್ಟಾಗಿ ಮಾಡಿದ್ರೆ ನಿಮ್ಮ ಕೆಲಸನೇ ಮುಗ್ದೋಗುತ್ತೆ. ಅವನ ಕಾರ್ ಬ್ರೇಕ್ ಫೈಲ್ ಆಗಿ ಯಾರಿಗಾದ್ರೂ ಆಕ್ಸಿಡೆಂಟ್ ಆಗೋ ಹಾಗೆ ಮಾಡ್ತಾನೆ, ಅಥವಾ ಅವನ ಕತೆನೇ ಮುಗ್ದೋಗುತ್ತೆ. ಇವೆರಡರಲ್ಲಿ ಯಾವ್ದು ನಡೆದ್ರು ನಮಗೆ ಒಳ್ಳೇದು ಅಂತಾನೆ. ಸರಿ ನಣ, ನಾವೀಗಲೇ ನಮ್ಮ ಕೆಲಸ ಮಾಡೋಕ್ಕೆ ಹೋಗ್ತೀವಿ ಅಂತಾರೆ. ನೀವು ನನಗೆ ಅಲ್ಲಿನ ಮೂಮೆಂಟ್ಸ್ನೆಲ್ಲನೂ ಫೋನ್ ಮಾಡಿ ತಿಳಿಸ್ತಾನೆ ಇರಬೇಕು ಅಂತಾನೆ ಕಾಗೆ ಸುಬ್ಬ. ಸರಿ ನಣ ಅಂತ ಅವ್ರು ಅಲ್ಲಿಂದ ಹೊರಡ್ತಾರೆ. ಸೂರ್ಯನ ಕಾರಲ್ಲಿ ಸುಮಾರು ಆಯಿಲೆಲ್ಲ ಲೀಕ್ ಆಗಿರುತ್ತೆ. ಸೂರ್ಯ ಅದನ್ನೆಲ್ಲ ನೋಡ್ದೇನೆ ಬಟ್ಟೆ ಗಂಟುಗಳನ್ನೆಲ್ಲ ತೊಗೊಂಡು ಬಂದು ಕಾರಲ್ಲಿ ಇಡ್ತಿರ್ತಾನೆ. ರೀ ರೀ ಸ್ವಲ್ಪ ಇರಿ, ಇದನ್ನೆಲ್ಲ ತೊಗೊಂಡೋಗಿ ಎಲ್ಲಿಡ್ತಿದ್ದೀರಾ ಅಂತಾಳೆ. ಡಿಕ್ಕಿಲಿ ಇಡ್ತಿದ್ದೀನಿ ಮೀನಾ ಅಂತಾನೆ ಸೂರ್ಯ. ನಾನು ಸ್ವಲ್ಪ ಹೂ ಕೊಡೋದಿತ್ತು, ಈ ಹೂನ ಡಿಕ್ಕಿಲಿಡ್ತೀನಿ, ಇದನ್ನೆಲ್ಲ ಇಲ್ಲಿಟ್ಕೊಳ್ಳಿ ಅಂತಾಳೆ. ಯಾರಾದರೂ ಬಾಡಿಗೆ ಕರೆದ್ರೆ ನಾನೀಗ ಬಾಡಿಗೆಗೆ ಹೋಗೋದು, ಈ ಗಂಟುಗಳನ್ನ ಇಟ್ಕೊಂಡು ಹೋಗ್ಲಾ ಅಂತಾನೆ ಸೂರ್ಯ. ಸ್ವಲ್ಪ ದೂರ ತಾನೇ, ಅಷ್ಟರಲ್ಲಿ ನಾನು ಆ ಹೂನೆಲ್ಲ ಎತ್ಕೋತೀನಿ, ಈ ಬಟ್ಟೆಗಳನ್ನ ಅಲ್ಲೇ ಇಡ್ಬೋದು ಅಂತಾಳೆ ಮೀನಾ. ಏನು ಮೀನಾ, ನನ್ನ ಕಾರು ಪ್ಯಾಸೆಂಜರ್ ಕಾರು, ನೀನು ನೋಡಿದ್ರೆ ಲಗೇಜ್ ಕಾರ್ ಮಾಡ್ಕೊಂಡ್ಬಿಟ್ಟಿಯಲ್ಲ ಅಂತಾನೆ. ಎಲ್ಲ ಅಡ್ಜಸ್ಟ್ಮೆಂಟ್ ಅಲ್ವೇನ್ರಿ ಅಂತಾಳೆ ಮೀನಾ. ಸರಿ ಬಿಡು ಮೀನಾ ಅಂತ ಅನ್ನೋವಾಗ ರೋಹಿಣಿ ಸೂರ್ಯ ಮೀನಾ ಕಾಣದೇ ಇರೋ ಹಾಗೆ ಅವ್ರ ಕಾರ್ನೇ ನೋಡ್ತಿರ್ತಾಳೆ. ಈ ಸುಬ್ಬ ಕಾರ್ ಏನಾದರೂ ಬಚ್ಚಿಟ್ಟಿದ್ದಾನ ಅಥವಾ ಕಾರ್ಗೆ ಏನಾದರೂ ಮಾಡಿದ್ದಾನ, ಒಂದು ಗೊತ್ತಾಗ್ತಿಲ್ವೇ ಅಂತ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ಕಾಗೆ ಸುಬ್ಬನ ಹುಡುಗರು ಬಂದು ಮರೇಲಿ ನಿಂತು ಸೂರ್ಯನ ಮೂಮೆಂಟ್ಸ್ನೆಲ್ಲನೂ ನೋಡ್ತಿರ್ತಾರೆ. ಏ, ಅವನು ಹೊಡ್ತಿರುವಾಗಿದ್ದಾನೆ, ಏ ಅವ್ನ ಕಾರ್ ಸ್ಟಾರ್ಟ್ ಆಗ್ತಿದ್ದಂಗೆ ನಾವು ಅವನನ್ನು ಫಾಲೋ ಮಾಡಬೇಕು ಅಂತ ಮಾತಾಡ್ಕೋತಿರ್ತಾರೆ. ಇನ್ನು ಲಗೇಜ್ ಇನ್ನು ಸ್ವಲ್ಪ ಇದೆ, ತೊಗೊಂಡು ಬರ್ತೀನಿ ಅಂತ ಒಳಗೋಗಿರ್ತಾಳೆ. ಸೂರ್ಯ ಚೇತ ಹತ್ರ ಫೋನಲ್ಲಿ ಮಾತಾಡ್ತಿರ್ತಾನೆ. ಏಯ್, ಬ್ರೇಕ್ ಫೇಲ್ ಆಗೋಯ್ತು ಅಂತ ಅವನಿಗೆ ಗೊತ್ತಾಗ್ಬಿಡ್ತಾ ಹೆಂಗೆ ಅಂತ ಕಾಗೆ ಸುಬ್ಬನ ಹುಡುಗರು ಮಾತಾಡ್ಕೋತಿರ್ತಾರೆ. ನನಗಿನ್ನ ಅದ್ರ ಬಗ್ಗೆ ಎಲ್ಲ ಗೊತ್ತಾಗಲಿಲ್ಲ, ಇನ್ನು ಸ್ವಲ್ಪ ಹೊತ್ತಲ್ಲೇ ಕಾರ್ ಸ್ಟಾರ್ಟ್ ಮಾಡ್ತಾನೆ ಅಂತ ಇನ್ನೊಬ್ಬ ಹೇಳ್ತಿರ್ತಾನೆ. ಮುಂದೆ ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡೋಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.